ವೀಕ್ಷಕರಿಗೆಲ್ಲ ನಮಸ್ಕಾರ. Swarnokti ವಾಹಿನಿಗೆ ಸ್ವಾಗತ. ಒಗಟುಗಳು ಸ್ನೇಹಿತರೆ, ಇಲ್ಲಿ ಒಟ್ಟು 10 ಒಗಟುಗಳನ್ನು ಕೊಟ್ಟಿದ್ದೇನೆ. ಆದಷ್ಟು ಅವುಗಳನ್ನು ಬಿಡಿಸಲು ಪ್ರಯತ್ನ ಮಾಡಿ. ಒಂದನೆಯ ಒಗಟು, ಸುದ್ದಿ ಸೂರಪ್ಪ ದೇಶವೆಲ್ಲ ಓಡಾಡುತ್ತಾನೆ, ಯಾರಪ್ಪ ಅವನು? ಉತ್ತರವನ್ನು ಆದಷ್ಟು ಕಮೆಂಟ್ ಮಾಡಿ. ಈ ಒಗಟಿನ ಸರಿಯಾದ ಉತ್ತರ ಆಗಿದೆ ಪೋಸ್ಟ್ ಕಾರ್ಡ್ ಇಲ್ಲವೇ ಟಪಾಲು. ಬನ್ನಿ ಎರಡನೇ ಒಗಟನ್ನು ನೋಡೋಣ. ಬಿಳಿ ಸಾಮ್ರಾಜ್ಯದಲ್ಲಿ ಕಪ್ಪು ಪ್ರಜೆಗಳು, ಯಾರವರು? ಬಿಳಿ ಸಾಮ್ರಾಜ್ಯದಲ್ಲಿ ಕಪ್ಪು ಪ್ರಜೆಗಳು. ಈ ಒಗಟಿನ ಸರಿಯಾದ ಉತ್ತರ ಆಗಿದೆ ಸೀತಾಫಲ ಹಣ್ಣು. ಬನ್ನಿ ಮೂರನೇ ಒಗಟನ್ನು ನೋಡೋಣ. ಕತ್ತಲು ಕೋಣೆಯೊಳಗೆ ಮುತ್ತಿನ ಸಾಲು. ನೋಡಿ, ನಿಮಗೆ ಯಾವುದಾದ್ರೂ ಒಗಟಿನ ಉತ್ತರ ಗೊತ್ತಾದರೆ ಕಮೆಂಟ್ ಮಾಡಲು ಪ್ರಯತ್ನ ಮಾಡಿ. ಕತ್ತಲು ಕೋಣೆಯೊಳಗೆ ಮುತ್ತಿನ ಸಾಲು. ಈ ಒಗಟಿನ ಸರಿಯಾದ ಉತ್ತರ ಆಗಿದೆ ಹಲ್ಲುಗಳು. ನಾಲ್ಕನೆಯ ಒಗಟು, ನೋಡಿದರೆ ಕಣ್ಣಿಗೆ ಹತ್ತಿರ, ಕಾಲುಗಳಿಗೆ ದೂರ. ಯಾವುದ್ರಿ ಇದು ಒಗಟು? ನೋಡಿದರೆ ಕಣ್ಣಿಗೆ ಹತ್ತಿರ, ಕಾಲುಗಳಿಗೆ ದೂರ. ಈ ಒಗಟಿನ ಉತ್ತರ ಆಗಿದೆ ಬೆಟ್ಟ. ಐದನೇ ಒಗಟು, ನುಣ್ಣನೆಯ ಕೆಂಪುಗಾರ ನೋಡ ನೋಡುತ್ತಲೇ ಕಂಬವನ್ನು ಕರಗಿಸಿದ, ನಾನಾರು? ನಿಮಗೆ ಯಾವುದಾದರೂ ಒಗಟಿನ ಉತ್ತರ ಗೊತ್ತಾದರೆ ಆದಷ್ಟು ಕಮೆಂಟ್ ಮಾಡಿ. ನುಣ್ಣನೆಯ ಕೆಂಪುಗಾರ ನೋಡ ನೋಡುತ್ತಲೇ ಕಂಬವನ್ನು ಕರಗಿಸಿದ. ಈ ಒಗಟಿನ ಉತ್ತರ ಆಗಿದೆ ಮೇಣದ ಬತ್ತಿ. ಒಗಟು 6, ಎರಡು ಬಾವಿಗಳ ನಡುವೆಯೊಂದು ಸೇತುವೆ. ಕಾಲಾವಕಾಶನೂ ಶುರುವಾಗಿದೆ. ಈ ಒಗಟಿನ ಸರಿಯಾದ ಉತ್ತರ ಆಗಿದೆ ಮೂಗು. ಏಳನೆಯ ಒಗಟು, ನೀರು ಇರುತ್ತೆ ನದಿಯಲ್ಲ, ಬಾಗಿಲು ಇರುತ್ತೆ ಮನೆಯಲ್ಲ. ಯಾವುದಿದು? ಒಗಟಿನ ಉತ್ತರ ಆಗಿದೆ ಕಣ್ಣು. ಎಂಟನೆಯ ಒಗಟಿಗೆ ಹೋಗೋಣ. ಅಲ್ಲಿ ಬುಳುಬುಳು ಇಲ್ಲಿ ಬುಳುಬುಳು, ಕಲ್ಯಾಣದಲ್ಲಿ ಬುಳುಬುಳು. ಏನ್ರಿ ಇದು? ಈ ಒಗಟಿನ ಉತ್ತರ ಗೊತ್ತಾಗಿದೆಯಾ? ಗೊತ್ತಾದರೆ ಕಮೆಂಟ್ ಮಾಡಿ. ಈ ಒಗಟಿನ ಉತ್ತರ ಆಗಿದೆ ಕುರಿಹಿಕ್ಕಿ. ಬನ್ನಿ ಒಂಬತ್ತನೇ ಒಗಟಿಗೆ ಹೋಗೋಣ. ಕುದುರೆ ಓಡುತ್ತೆ ಕುಂಕುಮ ಚೆಲ್ಲುತ್ತೆ.
ಕಾಲಾವಕಾಶನೂ ಶುರು ಆಗಿಬಿಟ್ಟಿದೆ. ಈ ಒಗಟಿನ ಸರಿಯಾದ ಉತ್ತರ ಆಗಿದೆ ರಾಗಿ ಕಲ್ಲು. ಬನ್ನಿ 10ನೇ ಒಗಟನ್ನು ನೋಡೋಣ. ಕೊನೆಯ ಒಗಟು. ಗಿಡ ಕೊಡಲಾರದ್ದು, ಮರ ಬೆಳೆಸಲಾರದ್ದು, ಅದಿಲ್ಲದೆ ಊಟ ಸೇರಲಾರದ್ದು. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ. ಗಿಡ ಕೊಡಲಾರದ್ದು, ಮರ ಬೆಳೆಸಲಾರದ್ದು, ಅದಿಲ್ಲದೆ ಊಟ ಸೇರಲಾರದ್ದು ಯಾವುದಿದು? ಇದಕ್ಕೆ ಸರಿಯಾದ ಉತ್ತರ ಉಪ್ಪು. ಇಲ್ಲಿಯವರೆಗೆ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನೋಟಿಫಿಕೇಷನ್ಗಾಗಿ ನೀವು ಬೆಲ್ ಬಟನನ್ನು ಕ್ಲಿಕ್ ಮಾಡಿಕೊಂಡು ಆಲ್ ಅಂತ ಪ್ರೆಸ್ ಮಾಡಿದರೆ ನಾನು ಮಾಡಿದಂತಹ ವಿಡಿಯೋಗಳು ನಿಮಗೆ ವೇಗವಾಗಿ ತಲುಪುತ್ತೆ. ಮತ್ತೆ ಒಂದು ಮುಂದಿನ ಹೊಸ ವಿಶೇಷವಾದ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.